ನಮಸ್ಕಾರ ಸ್ನೇಹಿತರೆ, welcome to news with Nanna voice channel. ಸ್ನೇಹಿತರೆ, ಇಂದು ನಾನು ಮಾತನಾಡುತ್ತಿರುವುದು ಎಲ್ಲರಿಗೂ ಬಹಳ ಮುಖ್ಯವಾದ ವಿಷಯ. ಏನದು ಅಂದರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಮತ್ತು 22ನೇ ಕಂತಿನ ಹಣ ತಡವಾಗಿರುವ ಬಗ್ಗೆ. ಇದು ಎಲ್ಲ ಮಹಿಳೆಯರಲ್ಲೂ ಕಾಡುತ್ತಿರುವ ಪ್ರಶ್ನೆ. ಇತ್ತೀಚೆಗೆ ಎಲ್ಲ ಮಹಿಳೆಯರು ಕೂಡ ಇದರ ಬಗ್ಗೆ ತುಂಬ ತಲೆಕೆಡಿಸಿಕೊಳ್ಳುತ್ತಿದ್ದಾರೆ. ಯಾಕೆ ನನ್ನ ಖಾತೆಗೆ ಹಣ ಬರ್ತಿಲ್ಲ, ಹಣ ತಡ ಆಗ್ತಿರೋದಾದರೂ ಏಕೆ? ಇವು ಈಗ ಮಹಿಳೆಯರು ಕೇಳ್ತಿರುವ ದೊಡ್ಡ ಪ್ರಶ್ನೆಗಳು. ಸ್ನೇಹಿತರೆ, ಮೊದಲು ಒಂದು ವಿಷಯ ಸ್ಪಷ್ಟಪಡಿಸೋಣ. ಸರ್ಕಾರ ಈಗಾಗಲೇ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಪಷ್ಟ ಹೇಳಿಕೆ ನೀಡಿದ್ದಾರೆ. ಆದರೆ ಎಲ್ಲ ಮಹಿಳೆಯರ ಖಾತೆಗೆ ಒಂದೇ ದಿನದಲ್ಲಿ ಹಣ ಜಮಾ ಆಗೋದಿಲ್ಲ. ಬ್ಯಾಂಕ್ಗಳಲ್ಲಿ ತಾಂತ್ರಿಕ ಕಾರಣಗಳು, ಹಲವು ಪ್ರಕ್ರಿಯೆಯ ಸಮಯ ಮತ್ತು ಅಕೌಂಟ್ ವೆರಿಫಿಕೇಷನ್ ಕಾರಣಕ್ಕೆ ಕೆಲವು ದಿನ ತಡವಾಗಬಹುದು. ಹಲವಾರು ಮಹಿಳೆಯರು ಕೇಳ್ತಿದ್ದಾರೆ, 21ನೇ ಹಂತ ಸಿಗೋದೇ ಇಲ್ವಾ? ಅಂದರೆ 21ನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೂ ಇನ್ನೂ ಸಿಕ್ಕಿಲ್ಲ. ಹಾಗಾಗಿ ಎಷ್ಟೋ ಮಹಿಳೆಯರು ಹಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕಮೆಂಟ್ ಮಾಡ್ತಿದ್ದಾರೆ, ನನಗೆ ಇನ್ನೂ 21ನೇ ಕಂತಿನ ಹಣ ಬಂದಿಲ್ಲ ಎಂದು. ಇನ್ನು 21ನೇ ಕಂತಿನ ಹಣನೇ ಬಂದಿಲ್ಲ ಅಂದರೆ ಇನ್ನು 22ನೇ ಕಂತಿನ ಹಣ ಯಾವಾಗ ಬರುತ್ತೆ ಎಂಬ ಪ್ರಶ್ನೆಗಳು ಮಹಿಳೆಯರಲ್ಲಿ ಕಾಡುತ್ತಿವೆ. ಸರ್ಕಾರದ ಪ್ರಕಾರ 21ನೇ ಕಂತು ಈಗಾಗಲೇ ಪ್ರಾರಂಭವಾಗಿದೆ ಹಾಗೂ ಜಮಾ ಕೂಡ ಆಗಿದೆ. ಆದರೆ ಹಂತ ಹಂತವಾಗಿ ಕ್ರೆಡಿಟ್ ಆಗುತ್ತಿದೆ. 22ನೇ ಕಂತು ಕೂಡ ಗಣೇಶ ಚತುರ್ಥಿಯ ಹಬ್ಬದ ವೇಳೆಗೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ನೀಡಿದ್ದಾರೆ. ಹೀಗಾಗಿ ನಾವು ಖಾತೆ ಚೆಕ್ ಮಾಡ್ತಾ ಇರೋದು ಕೂಡ ಅಷ್ಟೇ ಮುಖ್ಯವಾಗಿದೆ. ಅಂದರೆ ನಮ್ಮ ಅಕೌಂಟ್ಗೆ ಬಂದಿದೆಯಾ ಇಲ್ವಾ ಎಂಬುದನ್ನು ಆಗಾಗ ಹಲವು ಮಹಿಳೆಯರು ಚೆಕ್ ಮಾಡುತ್ತಲೇ ಇದ್ದರೆ ನಾನು ಕೂಡ ಚೆಕ್ ಮಾಡುತ್ತಲೇ ಇರುತ್ತೇನೆ. ಮಹಿಳೆಯರಲ್ಲಿ ಇನ್ನೊಂದು ಗೊಂದಲ ಏನೆಂದರೆ, ಕೆಲವರು ಯೂಟ್ಯೂಬ್ನಲ್ಲಿ ಅಥವಾ ವಾಟ್ಸಪ್ನಲ್ಲಿ 21, 22, 23 ಮತ್ತು 24 ಎಲ್ಲ ಕಂತಿನ ಹಣ ಒಂದೇ ಸಾರಿ ಬರುತ್ತದೆ ಅಂತ ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ. ಆದರೆ ಸಚಿವರೇ ಸ್ವತಃ ಸ್ಪಷ್ಟ ಹೇಳಿಕೆ ನೀಡಿದ್ದಾರೆ, ಹಣವು ತಿಂಗಳಿಗೆ ತಿಂಗಳು ಮಾತ್ರ ಬರುವುದೇ ಹೊರತು ಒಂದೇ ಸಾರಿ ಎಲ್ಲ ಕಂತು ಬರೋದಿಲ್ಲ ಎಂದು. ಅಂದರೆ 21ನೇ ಕಂತಿನ ಹಣ ಬಂದ ಮೇಲೆ ಅದು ಜಮಾ ಪ್ರಕ್ರಿಯೆ ಪೂರ್ಣಗೊಂಡ ನಂತರವಷ್ಟೇ 22ನೇ ಕಂತಿನ ಹಣವನ್ನು ಜಮಾ ಮಾಡುವ ಪ್ರಕ್ರಿಯೆ ಕೈಗೆತ್ತಿಕೊಳ್ಳುವುದು.
ಇನ್ನೊಂದು ಪ್ರಶ್ನೆ, ಸರ್ಕಾರ ಯಾವಾಗಲೂ ಗೃಹಲಕ್ಷ್ಮಿ ಹಣವನ್ನು ತಡವಾಗಿ ನೀಡುತ್ತಿದೆ ಯಾಕೆ? ಸರ್ಕಾರಕ್ಕೆ ನಮ್ಮ ಬಗ್ಗೆ ಕಾಳಜಿ ಇಲ್ಲವೇ? ಮಹಿಳೆಯರ ಬಗ್ಗೆ ಕಾಳಜಿ ಯಾಕೆ ಸರ್ಕಾರ ವಹಿಸುತ್ತಿಲ್ಲ ಎಂದು ಹಲವರು ಪ್ರಶ್ನೆ ಕೇಳುತ್ತಿದ್ದಾರೆ. ಇಲ್ಲ, ಸರ್ಕಾರದ ಯೋಜನೆ ಹೀಗೆ ಇರುತ್ತದೆ. ಸರ್ಕಾರಕ್ಕೆ ನಿಜವಾಗಿಯೂ ಮಹಿಳೆಯರ ವಿರುದ್ಧ ಯಾವುದೇ ಕಾಳಜಿ ಇಲ್ಲದ ಧೋರಣೆ ಇಲ್ಲ. ಖಂಡಿತವಾಗಿಯೂ ಮಹಿಳೆಯರನ್ನು ಕಾಳಜಿಯಿಂದಲೇ ನೋಡುತ್ತಿದೆ. ಸರ್ಕಾರದ ಯೋಜನೆಯ ಪ್ರಕಾರ ಮಾಹಿತಿ ಪರಿಶೀಲನೆ, ಖಾತೆ ಅಪ್ಡೇಟ್, ಬ್ಯಾಂಕ್ KYC ಮುಗಿದ ಮೇಲೆ ಮಾತ್ರ ಹಣ ಜಮಾ ಆಗುತ್ತದೆ. ಇಲ್ಲಿ ಸ್ವಲ್ಪ ತಡವಾದರೂ ಹಣ ಕಡ್ಡಾಯವಾಗಿ ಸಿಗುತ್ತದೆ. ಹೀಗಾಗಿ ನಿಮಗೆ ಇನ್ನೂ 21ನೇ ಅಥವಾ 22ನೇ ಕಂತಿನ ಹಣ ಬರದಿದ್ದರೆ ಆತಂಕ ಪಡಬೇಡಿ. ಕೆಲವರು ಪಡೆದಿದ್ದಾರೆ, ಕೆಲವರಿಗೆ ಇನ್ನೂ ತಡವಾಗಿದೆ. ಹಂತ ಹಂತವಾಗಿ ಎಲ್ಲರಿಗೂ ಸಿಗುತ್ತದೆ. ಈಗ ನನ್ನ ವ್ಯೂವರ್ಸ್ಗೆ ಒಂದು ಪ್ರಶ್ನೆ, ನಿಮಗೂ 21ನೇ ಅಥವಾ 22ನೇ ಕಂತಿನ ಹಣ ಸಿಕ್ಕಿದೆಯಾ? ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಥವಾ ನೋ ಎಂದು ಬರೆಯಿರಿ. ನಿಮ್ಮ ಪ್ರತಿಕ್ರಿಯೆ ಇತರ ಮಹಿಳೆಯರಿಗೂ ತುಂಬ ಸಹಾಯವಾಗುತ್ತದೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಹಾಗೂ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಪ್ರತಿ ಮಹಿಳೆಯರಿಗೂ ಇದು ನಿಜವಾದ ಮಾಹಿತಿ ತಲುಪಬೇಕು ಮತ್ತು ಇಂತಹ ಗವರ್ನಮೆಂಟ್ ಸ್ಕೀಮ್ಸ್ ಬಗ್ಗೆ ನಿಖರವಾದ ಡೈಲಿ ಅಪ್ಡೇಟ್ಸ್ ಬೇಕು ಅಂದರೆ ನಮ್ಮ News With Nanna Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.